ಸರ, ಇಂಥ ಒಂದು ಉದಾಹರಣೆಗಳನ್ನ ಕೊಟ್ರೆ ಮಂದಿ ತಲೆ ತೂಗಂಗ ಹೇಳ್ರಿ.
ಹೌದ್.
ನಿಮಗ ಚೌಕಟ್ಟು ಬಿಡಬ್ಯಾಡ್ರಿ ಅಂತ ಹೇಳ್ಯಾರ.
ಹೇಳಿವಿ.
ಸಿದ್ಧಾರೂಢ ಕತೆ ಹೇಳ್ಯಾರ್ರಿ.
ಹೇಳ್ಯಾರಪ್ಪ.
ಅಲ್ಲ, ಊಯ್ ಊಯ್ ಅನ್ನೋದು ಹೇಳ್ರಿ.
ಹೆಂಗ ಕಲಸಲಾತಿಳತ್ತ ಒಬ್ಬ ಹೆಣ್ಮಗಳ.
ಮೊದಲ ಏ ಬಾಯಿ ಹೋಲಾಗ ಹೋಲಾಗ ಅನ್ನತ್ತ ಅವನ
ಮಾತಾಡಿದ ನೀವು ಆ ಕಡೆ ಹೊಂಟಿರಿ.
ಅಲ್ಲ, ಇವನ್ ಹುಡುಕಾಡ್ತಾನೆ ಮಲ್ಲೂನ್. ಸರ, ಇಂಥ ಒಂದು ಉದಾಹರಣೆಗಳನ್ನ ಕೊಟ್ರೆ ಮಂದಿ ತಲೆ ತೂಗಂಗ ಹೇಳ್ರಿ.
ಹೌದ್.
ನಿಮಗ ಚೌಕಟ್ಟು ಬಿಡಬ್ಯಾಡ್ರಿ ಅಂತ ಹೇಳ್ಯಾರ.
ಹೇಳಿವಿ.
ಸಿದ್ಧಾರೂಢ ಕತೆ ಹೇಳ್ಯಾರ್ರಿ.
ಹೇಳ್ಯಾರಪ್ಪ.
ಅಲ್ಲ, ಊಯ್ ಊಯ್ ಅನ್ನೋದು ಹೇಳ್ರಿ.
ಹೆಂಗ ಕಲಸಲಾತಿಳತ್ತ ಒಬ್ಬ ಹೆಣ್ಮಗಳ.
ಮೊದಲ ಏ ಬಾಯಿ ಹೋಲಾಗ ಹೋಲಾಗ ಅನ್ನತ್ತ ಅವನ
ಮಾತಾಡಿದ ನೀವು ಆ ಕಡೆ ಹೊಂಟಿರಿ.
ಅಲ್ಲ, ಇವನ್ ಹುಡುಕಾಡ್ತಾನೆ ಮಲ್ಲೂನ್.
ಒಟ್ಟ ಸರ್ 2 ತಿಂಗಳ ದಿನ ಆದ್ರೆ ದಿನ ಒಂದೊಂದು ಮ್ಯಾಲ ಗಂಟು ಚಳಿಸಾವ ನಮ್ಮನ.
ಸರ, ಒಂದು ಮ್ಯಾಳ ಚಂಡಿ ಕಡದ ಮಗಲಾಗಿ ಟಿಸಲ್ ಕಡದ ಬರೋಟಿಗೆ
ಸೀದಾ ಮಾಡೋಡ್ಗೆನ
ಮತ್ತೆ ಪಿರಂಜಲಿ ಕಂಠ ಹಿಂಗ್ ನಿಂತೇ ಇರ್ತಾವ.
ಮತ್ ಸಿಗ್ತೇ ಇರ್ತಾವ.
ಒಡೆತಾವ ಮಳಿಗೆ.
ದಯವಿಟ್ಟು
ನಮ್ಮ ಪಾಲಿಗೆ ಬರೇ ಸಾವಿರ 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 ಸಾಕಾಗೈತಿ.
ಸರ್, ನೀವು ಪಟ್ಟಿ ಅಂಗಡಿ ಅವರು ಆಗಬಾರದು.
ಹೌದಾ, ಹೋಲ್ಸೇಲ್ ರಾಜಸ್ಥಾನ ಅಂಗಡಿ ಆಗಬೇಕು.
ಮನಿಮೇ ಮದುಗೊಂಡ ಮುತ್ತ ಕರ್ನಾಟಕ ಮಹಾರಾಷ್ಟ್ರಕ್ಕ ಹೋಲ್ಸೇಲ್ ಅಂಗಡಿ ಇಟ್ಟಾನ.
ಹೌದಪ್ಪ,
ರಾಜಸ್ಥಾನ ಅಂಗಡಿ ಇಟ್ಟಾನ ಮುತ್ಯ.
ನೀನು ಒಗಿಲ ತಾಳೆ ಮಕ್ಕಟ ಆಟ ಮಾತಾಡಬೇಡ ಹೇಳ್ತಾನ ಮತ್ತೆ.
ಹೋಲ್ಸೇಲ್ ಅಂಗಡಿ ಇಟ್ಟಾನ. ಅವನ ಟೇಜರಿ ಚಾವಿ ನಿನ್ನ ಕೈಯಾಗ ಐತೆ ಅಂದ್ರ ನೀನು ಕೂಡ ಹೋಲ್ಸೇಲ್ ಅಂಗಡಿಯಾಗ ವ್ಯಾಪಾರ ಮಾಡ್ಬೇಕಂತ ಹೇಳಿ ನಂದು ವಿನಂತಿ.
ಹೌದು. ನಾವು ಹೇಳುದಿಟ್ಟು ಹೇಳ್ತೀವಪ್ಪ, ಮತ್ತೆ ಮಾಡೋದು ಬಿಡುದು ಅವನ್ ತಗದ ನಾವೇನೆ ಎಷ್ಟು ಹೇಳುದು?
ಮೌನ ಅಂದ್ರೆ ಯಾರಂದ್ರ ಸೊಲ್ಲಾಪುರದ ಸಿದ್ದರಾಮ 14 ವರ್ಷ ಮೌನಾಗಿದ್ದ, 14 ವರ್ಷ ಮೌನಾಗಿದ್ದ.
ಯಾರಪ್ಪ? ಎಂತ ಹೇಳ್ರಿ ಸರ್?
14 ವರ್ಷ ಮೌನ ಆಗಿರ್ತಕ್ಕಂಥ ಸಿದ್ದರಾಮ
ಏನ್ ಮಾಡ್ದ?
ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ್ ದರಿಗಿಳಿದು ಬಂದ ದನ ಕೈ ಹುಡುಗ ಸೊಲ್ಲಾಪುರ ಸಿದ್ದರಾಮ ತಲೆ ಮ್ಯಾಗ ಹಸ್ತ ಇಟ್ಟ.
ಹಸ್ತಿಟ್ಟಾಗ ಏನಾಯ್ತು?
ಮೂಕ ಹುಡುಗಗ ಮಾತಾಡ್ಲಿಕ್ಕೆ ಬತ್ತು.
ಕಿಲ್ಲೆಂದು ಮೌನವಾದ ವಿಷಯ ಬೆಳೆಸಬೇಕಾದ್ರೆ ಡಗ್ಗ ಮಾಸ್ತರ.
ಅವ್ ಡಗ್ಗ ಮಾಸ್ತರ್ ಚಸ್ಮಾ ಹಾಕ್ಯಾನೋ ಏನು ಸುಮ್ ಕಿದ್ರ ಹಾಕ್ಯಾನೋ?
ನಂಬರ್ ಬಂದವಳ ಅವ್ನು ಪುಸ್ತಕ ಓದ್ತಾನೆ ಹೋಟೆಲ್ದಾಗ ಅವ.
ನೋಡ್ರಿ, ನಿಮ್ಮ ಮೌನ ಇದ್ದಾವ್ ನನ್ನ ನಮ್ಮ ಅಪ್ಪ ಮಾತಾಡ್ತಾನಂದ್ರ ನಮ್ಮ ಮಾತು ಶ್ರೇಷ್ಠ ಅಂತ ಸಭಾ ಅನ್ಬೇಕು. ಈ ಮಾತು ನಾ ಅನ್ನಂಗಿಲ್ಲ.
ಹೌದಾ?
14 ವರ್ಷ, 14 ವರ್ಷ ಮೂಕಾಗಿರ್ತಕ್ಕಂಥ ಸಿದ್ದರಾಮಗ ತಲೆ ಮ್ಯಾಗ ಹಸ್ತಿಟ್ಟ, ಮಾತಾಡ್ಲಿಕ್ಕೆ ಬಂತು.
ಹೌದು.
ಮನೆಗೆ ಹೋದ ಸಿದ್ದರಾಮ.
ಮಾತಾಡುತ್ತಾ ಮಾತಾಡುತ್ತಾ ತಾಯಿ ಅಂತೇಳಿ ಹೋದ.
ಯವ್ವ, ನಿಮಗ 14 ವರ್ಷ ಮೂಕಿದ್ದ ಮಗ ನಿಮಗ ಬಂದ ಅವ್ವ ಅಂದಾಗ ನಿಮಗ ಎಷ್ಟು ಖುಷಿ ಆಕೈತಿ?
ಎಲ್ಲಿ ಅನ್ರಿ?
ಹಾ.
ಎಲ್ಲಿ ಅನ್ ಪ್ರಧಾನಮಂತ್ರಿ ಆದಂಗ ತಟ್ಟ ಹೌಸಿ ಆತವಂಗ.
ಹೋಗಿ ಸೊನ್ನಲಿಗೆ ಸಿದ್ದರಾಮ ಹೋಗಿ ತಾಯಿ ಸುಗ್ಗಲಿಗೆ ಯವ್ವ ಅಂದಾಗ ಖುಷಿಯಾಗಿ ಮಗನ ಎತ್ತಿಕೊಂಡು ಗದ್ದ ಮುದ್ದೆ ಆಡ್ತಾಳ.
ಹೌದ್. ಹೌದಪ್ಪ, ಹೆಂಗ ಮಾತಾಡಕ್ ಬಂತು ಮಗನೇ, ನೀ ಹೆಂಗ ಹಿಂಗ ಅದು?
14 ವರ್ಷ ಮೂಕಾಗಿದ್ದಿ, ಹೆಂಗ ಮಾತಾಡ್ಲಿಕ್ಕೆ ಬಂದೈತಿ ಅಂದಾಗ ಹೇಳ್ತಾನ ಯಾರು? ಸಿದ್ದರಾಮ.
ಏನ್ ಹೇಳಿದಪ್ಪ ಮಾತಾಡಿ?
ಯವ್ವ, ನಾ ನವನಿ ಹೊಲ್ದಾಗ ದನ ಕಾಯ್ತಿರುವಾಗ ಜಂಗಮ ಸ್ವರೂಪಿಯಾಗಿರ್ತಕ್ಕಂಥ ಬಂದವ ನನ್ನ ತಲೆ ಮ್ಯಾಗ ಹಸ್ತಿಟ್ಟ ನನಗ ಮಾತಾಡ್ಲಿಕ್ಕೆ ಬಂದೈತಿ.
ಹೌದು, ಏನ್ ಬೇಡನಪ್ಪ, ಎಲ್ಲ ನಾನು?
ಏನ್ ಹೇಳೋಣ ಮಾತ?
ಏನ್ ಹೇಳ್ದ?
ನನಗ ಅನ್ನ ಮೊಸರ ತಿನ್ನಂಗಾಗೈತಿ.
ಹೌದು.
ಅನ್ನ ಮೊಸರು ತಿನ್ನಂಗಾಗೈತಿ, ನೀ ಹೋಗಿ ನಿಮ್ಮ ಮೌನ ಕಡೆಯಿಂದ ಮಾಡ್ಕೊಂಡು ಬಾತೆ ನಾನು ಕಳ್ಸ್ಯಾನ ಅಂದಾಗ.
ಹೌದಪ್ಪ, ಓಡುತ್ತಾ ಓಡುತ್ತಾ ಬಂತ ಮಗು.
ತಾಯಿ ಜಾಮ ಜಳಕ ಮಾಡಿ, ನೇಮ ನಿಷ್ಠೆ ಮಾಡಿ, ಒಳ್ಳೆ ಪಿತ್ತಾಂಬ್ರ ಉಟ್ಕೊಂಡು ಹಣಿಮ್ಯಾಗ ಸಿಂಧೂರ ತಿಲಕ ಹಚ್ಚಿ, ಅಡಿಗೆ ಮಾಡಿ, ಕಡಿಗೆ ತೊಳೆದು ಅಡಿಗೆ ಮಾಡಿ ನನ್ನಪ್ಪನ ತಲೆ ಮ್ಯಾಗ ಕೊಟ್ಟು ಕಳಿಸಿದ್ರು ಯಾರು?
ಹೌದ್.
ಸುಗ್ಗಲ ದೇವಿ.
ಹೌದಾ?
ಮಗ ಕಲ್ಲು ಮುಳ್ಳೆನ್ನದೆ ಬಿಸಿಲು ಎನ್ನದೆ ಓಡಾಡುತ್ತ ಬಂದ ಎಲ್ಲಿ?
ಅಲ್ಲ.
ಕಮರಿ ಕೊಳ್ಳ ಸಿರಿಸಲಿ ಗಿರಿ ಹತ್ತಿರ.
ಅನಕತನ ಮಲ್ಲ ಎಲ್ಲಿ ಹೋಗಿದ್ದ?
ಯಪ್ಪಾ ಭಗವಂತ,
ಎಲ್ಲಿ ಹೋದೆ?
ನಾ ಮೌನಿದ್ದವನನ್ನು ಮನುಷ್ಯತ್ವದಿಂದ ತಲೆ ಮ್ಯಾಗ ಹಸ್ತಿಟ್ಟ ಮಸ್ತಕದ ಮ್ಯಾಗ ನಿನ್ನ ಆಶೀರ್ವಾದ ಮಾಡಿ ನನಗ ಮೂಕ್ ಹುಡುಗ ಮಾತು ತಂದಿ ಭಗವಂತ.
ಹೌದ್. ಹೌದ್.
ನಿನಗ ಅನ್ನ ಮೊಸರು ತಂದಿ ನಮ್ಮ ಅವ್ವನ ಕಡೆಯಿಂದ ಹೋಗಿ
ಉಣಬಾ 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 ಮಲ್ಲಯ್ಯ.
ತಿನ್ನಬಾ ತಿನ್ನಬಾ ಉಣಬಾ ಉಣಬಾ ಅಂದ.
ಹೌದಪ್ಪ, ಹೌದು.
ಕರೆ ಮಲ್ಲೈ ಬರ್ಲಿಲ್ಲ.
ಆಗೇನ್ ಮಾಡಿದ ಸಿದ್ದರಾಮ?
ಹೇಳ್ತಾನೆ, ನಾನು ತಂದಿರ್ತಕ್ಕಂಥ ಮೊಸರು ಬಾನ ಸರ್ ಅನ್ನ ನೀವು ಉಳಿದಿದ್ರ
ಇದೇ ಕಮರಿ ಕೊಳ್ಳ ಹಾರಿ
ನಾ ಪ್ರಾಣ ಬಿಡ್ತೇನೆ, ಜೈ ಮಲ್ಲಯ್ಯ ಅಂತ ಹೇಳಿ ತೆಗೆದ್ಬಿಟ್ಟ.
ಆಗ ಬಂದ ರೊಟ್ಟಿ ಹಿಡಿದ್ ನೋಡು, ಫೋಟೋದಾಗ ನೋಡಿದಿಲ್ಲ.
ಮಲ್ಲಯ್ಯ ಸಾಕ್ಷಾತ್ ಮಲ್ಲಯ್ಯ ಬಂದು ಶ್ರೀಶೈಲ ಮಲ್ಲಿಕಾರ್ಜುನ ಬಂದ ಸಿದ್ದರಾಮನ್ ರೊಟ್ಟಿ ಹಿಡಿದು ಕಾಪಾಡೇನಿಲ್ರಿ.
ಹೌದ್ ಹೌದಾ.